ಸರ್ ಸಿನಿಮಾ ಹೇಗಿದೆ ಸರ್?
ಸೂಪರ್, ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆಯಲ್ಲ? ಸರ್ ಸಿನಿಮಾ ಹೇಗಿದೆ?
ಸೂಪರ್, kanthra 2 super ಇದೆ ಮೂವಿ.
ಸಿನಿಮಾ ಹೇಗಿದೆ ಸರ್?
ಸೂಪರ್ ಐತೆ, ಸೂಪರ್ ಐತೆ.
Super movie.
ಚೆನ್ನಾಗಿದೆನಾ? ಸಿನಿಮಾ ಹೇಗೈತೆ?
ಚೆನ್ನಾಗೈತೆ.
ಚೆನ್ನಾಗೈತಾ ಸರ್? ಸಿನಿಮಾ ಹೇಗಿದೆ ಸರ್?
ಸೂಪರ್.
ಸೂಪರ್ ಆಗಿದೆನಾ?
ಅಣ್ಣ ಟಿಕೆಟ್ ಸಿಗೋಣ ಅಣ್ಣ.
ಟಿಕೆಟ್ ಸಿಗ್ತಾ ಇಲ್ಲ?
ಹಾ, ಸಿಗ್ತಾ ಇಲ್ಲ.
ಓ
ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಂಡಿರ್ತೀನಿ. And welcome back to Mr allrounder17 YouTube channel. And ಇವತ್ತು ನಾವು ನಮ್ಮ ಕನ್ನಡ ಸಿನಿಮಾ, ನನ್ನ ಸಿನಿಮಾ, ನಮ್ಮ ಕನ್ನಡ ಸಿನಿಮಾ ಕಾಂತಾರ ಸಿನಿಮಾ ನೋಡೋಕೆ ಹೂವಿನ ಹಡಗಲಿಗೆ ಬಂದಿದ್ದೀವಿ. ಆ್ಯಂಡ್ ಮೂವಿ ನಾನೊಬ್ಬನೇ ನೋಡೋದಲ್ಲ, ತುಂಬ ಜನ ಕೂಡ ನೋಡ್ತಾ ಇದ್ದಾರೆ. ಹಾಗೆ ಈ ಮೂವಿ ಹೇಗಿದೆ ಅಂತ ಆಲ್ಮೋಸ್ಟ್ ಎಲ್ಲ ಕಡೆ ಪಾಸಿಟಿವ್ ರೆಸ್ಪಾನ್ಸ್ ಬಂದಿದೆ. ಹಾಗೆ ನಮ್ಮ ಹಡಗಲಿಯಲ್ಲಿ, ನಮ್ಮ ಹೂವಿನ ಹಡಗಲಿಯಲ್ಲಿ ಯಾವ ಥರ ರೆಸ್ಪಾನ್ಸ್ ಇದೆ ಅನ್ನೋದನ್ನು ಕೇಳೋಣ. ಇನ್ನು ಸಿನಿಮಾ ಇದೆ, ಮುಗಿಲಿ, ಪ್ರೇಕ್ಷಕರು ಹೊರಗೆ ಬರ್ತಾರೆ, ಆವಾಗ ಅವರ ಒಪಿನಿಯನ್ ಕೇಳೋಣ. ಸರ್ ಸಿನಿಮಾ ಹೇಗಿದೆ ಸರ್?
ಸೂಪರ್, ಚೆನ್ನಾಗಿದೆ ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆನಾ? ಸರ್ ಸಿನಿಮಾ ಹೇಗಿದೆ?
Super, kanthra 2 super ಇದೆ ಮೂವಿ.
ಸಿನಿಮಾ ಹೇಗಿದೆ ಸರ್?
ಸೂಪರ್ ಐತೆ, ಸೂಪರ್ ಐತೆ.
Super movie.
ಚೆನ್ನಾಗಿದೆನಾ? ಸಿನಿಮಾ ಹೇಗೈತೆ?
ಚೆನ್ನಾಗೈತೆ.
ಚೆನ್ನಾಗೈತಾ ಸರ್? ಸಿನಿಮಾ ಹೇಗಿದೆ ಸರ್?
ಸೂಪರ್.
ಸೂಪರ್ ಆಗಿದೆನಾ ಸರ್? ಸಿನಿಮಾ ಹೇಗಿದೆ?
ಏ ಸೂಪರ್ ಅಲ್ಟಿ.
ಹೌದಾ ಸರ್? ಸಿನಿಮಾ ಹೇಗಿದೆ? ಚೆನ್ನಾಗಿದೆನಾ ಸರ್? ಸಿನಿಮಾ ಹೇಗಿದೆ?
ಧರ್ಮ ರಕ್ಷಣೆ.
ಧರ್ಮ ರಕ್ಷಣೆ, ಓ ನೈಸ್.
ಅಣ್ಣ ಟಿಕೆಟ್ ಸಿಗೋಣ ಅಣ್ಣ.
ಟಿಕೆಟ್ ಸಿಗ್ತಾ ಇಲ್ಲ?
ಹಾ, ಸಿಗ್ತಾ ಇಲ್ಲ.
ಓ ಚೆನ್ನಾಗಿದೆ. ಸಿನಿಮಾ ಹೇಗಿದೆ ಬ್ರೋ?
ಚೆನ್ನಾಗಿದೆ, ಸೂಪರ್ ಆಕ್ಟಿಂಗ್.
ಸೂಪರ್ ಇದೆ. ಅಮ್ಮ ಸಿನಿಮಾ ಹೇಗಿದೆ ಅಮ್ಮ? ಚೆನ್ನಾಗಿದೆನಾ? ಸಿನಿಮಾ ಹೇಗಿದೆ? ಚೆನ್ನಾಗಿದೆನಾ ಸರ್? ಸಿನಿಮಾ ಹೇಗಿದೆ?
ಸೂಪರ್ ಆಗಿದೆ ಸರ್, ಚೆನ್ನಾಗಿದೆ.
ಚೆನ್ನಾಗಿದೆ.
ರಿಷಬ್ ಶೆಟ್ಟಿ ಸೂಪರ್ ಆಗಿ ಮಾಡಿದ್ದಾರೆ.
ಓ thank you sir. Cinema ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆ ಸರ್. ಸಿನಿಮಾ ಹೇಗಿದೆ? ಚೆನ್ನಾಗಿದೆನಾ? ನೋಡ್ಕೊಂಬಂದ್ರ?
ನಾವು ನೋಡಕ್ ಬಂದಿವಿ, ಟಿಕೆಟ್ ಸಿಗ್ತಾ ಇಲ್ಲ.
ಟಿಕೆಟ್ ಸಿಗ್ತಿಲ್ಲ.
ಚೆನ್ನಾಗಿದೆ ಚೆನ್ನಾಗಿದೆ.
ಚೆನ್ನಾಗಿದೆನಾ? ಚೆನ್ನಾಗಿದೆ. ಓಕೆ ಸರ್, ಸಿನಿಮಾ ಹೇಗಿದೆ?
ಸಖತ್ತಾಗಿದೆ ಸಿನಿಮಾ.
ಸಖತ್ತಾಗಿದೆ. ಸಿನಿಮಾ ಮುಗೀತು, ಒಂದ್ ಸೈಡ್ ಸಿನಿಮಾ ಮುಗೀತು. ಬೆಳಗ್ಗೆ ಶೋ ತುಂಬಾ ರಶ್ ಇದೆ ಅಂಡ್ ಟಿಕೆಟ್ ಹೊರದಾಡ್ತಾ ಇದಾರೆ ಕೂಡ. ಟಿಕೆಟ್ ಸಿಗ ಇಲ್ಲಿ ಮಾಡ. ಹೂವಿನ ಹಡಗಲಿಯಲ್ಲಿ ಕಾಂತಾರ ಸಿನಿಮಾಕ್ಕೋಸ್ಕರ ಟಿಕೆಟ್ಗಾಗಿ ತುಂಬಾ ಜನ ಮುಗಿಬಿದ್ದಿದ್ದಾರೆ, ತುಂಬಾ ರಶ್ ಇದೆ, ಹೊಡೆದಾಡ್ತಾ ಇದ್ದಾರೆ ಕೂಡ. ಇಷ್ಟೊಂದು ಕ್ರೌಡ್ ನೋಡಿ ತುಂಬಾ ದಿನ ಆಗಿತ್ತು ನಮ್ಮ ಕನ್ನಡ ಸಿನಿಮಾಗೆ. ನಮ್ಮ ರಿಷಬ್ ಶೆಟ್ಟಿ ಅವರ ಒಂದು ನಟನೆಗೆ ಇಷ್ಟೊಂದು ಒಂದು ಕ್ರೌಡ್ ಸೇರಿದೆ. ಹೀಗೆ ನಮ್ಮ ಕನ್ನಡ ಸಿನಿಮಾ ರಶ್ ಆಗಿರ್ಬೇಕು. ನೋಡಿ ಹೂವಿನ ಹಡಗಲಿ ಕಾಂತಾರ ಸಿನಿಮಾಕ್ಕೆ ಎಷ್ಟೊಂದು ಜನ ಬಂದಿದ್ದಾರೆ, ತುಂಬಾ ರಶ್, ಟಿಕೆಟ್ಗೋಸ್ಕರ ಮುಗಿ ಬಿದ್ದಿದ್ದಾರೆ ಅದನ್ನ ನೋಡ್ತಿರ್ಬೋದು.